ಅಳ್ಬೇಡ ಮಮ್ಮಿ, ಎಲ್ಲರೂ ಹೆಲ್ಪ್ ಮಾಡ್ತಾರೆ. ಎಲ್ರಿಗೂ ನಮಸ್ಕಾರ. ನಿಮ್ಮ ಕೈಲಾದ ಸಹಾಯ ಮಾಡಿ ಅಂತ ಕೇಳ್ಕೊತೀನಿ ಕರ್ನಾಟಕದ ಜನತೆಗೆ. ನಿಮ್ಮ ಕೈಲಾದ ಸಹಾಯ ಮಾಡಿ ನನ್ನ ಅಪ್ಪನ ಉಳಿಸ್ಕೊಡಿ.
ಟೆನ್ಷನ್ ಏನು ಮಾಡಬೇಡಿ, ಎಲ್ಲ ಸರಿಯಾಗುತ್ತೆ. ಜನಗಳು ಸಹಾಯ ಮಾಡ್ತಾರೆ. ಚೆನ್ನಾಗಿ ನೋಡ್ಕೊಂಡಿದ್ದಾರಪ್ಪ. ಅಪ್ಪ ಕುಡಿತಾರ?
ಇಲ್ಲ,
ಕುಡಿಯಲ್ಲ, നല്ല ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಲ್ವಾ? ಏನ್ ಹೇಳಲಿಕ್ಕಿದೆ ನಿನಗೆ? ನಿನ್ನ ಅಪ್ಪನಿಗೆ ಬೇಕಾಗಿ ಏನ್ ಹೇಳ್ತೀಯಾ? ಹ್ಮ್
ನನ್ನ ಅಪ್ಪಂಗೋಸ್ಕರ ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ.
ಹ್ಮ್
ನಿಮ್ ಕೈಲಾದಷ್ಟು ಹೆಲ್ಪ್ ಮಾಡಿ.
ಅಲ್ಬೇಡ ಆಯ್ತಾ, ಎಲ್ಲರೂ ಸಹಾಯ ಮಾಡ್ತಾರೆ. ಹ ಮಗ, ನಿನ್ನ ಹೆಸರೇನು ಮಗ?
ಗಣೇಶ್.
ಹ್ಮ್ ಅಪ್ಪ ಅಂದ್ರೆ ಇಷ್ಟನಾ?
ಇಷ್ಟ.
ಅಪ್ಪಂಗೆ ಏನೆಲ್ಲ ಆಗುತ್ತೆ ರಾತ್ರಿ?
ಅಪ್ಪ ಉಸಿರಾಡ್ಲಿಕ್ಕೆ ಕಷ್ಟ ಪಡ್ತಾರೆ, ಆಗಾಗ ಎದ್ದೇಳ್ತಾರೆ, ಮಲಗ್ಲಿಕ್ಕೆ ಆಗೋದಿಲ್ಲ.
ಕರೆಕ್ಟಾಗಿ ಉಸಿರಾಡಕ್ಕಾಗಲ್ಲ, ನಿದ್ದೆ ಮಾಡೋಕ್ಕಾಗಲ್ಲ, ಕರೆಕ್ಟಾಗಿ ನೀರು ಕೂಡ ಕುಡಿಯೋಕ್ಕಾಗಲ್ಲ, ಊಟ ಏನು ಮಾಡೋಕ್ಕಾಗಲ್ಲ.
ಹ್ಮ್
ಏನಾದ್ರು ತಿಂದ್ರೆ ಜಾಸ್ತಿ ನೀರು ತುಂಬುತ್ತೆ.
ಹ್ಮ್
ತುಂಬಾ ಕಷ್ಟಪಡ್ತಾರೆ, ನೋಡಕ್ಕಾಗಲ್ಲ ನಮ್ಮಿಂದ.
ಹ್ಮ್ ಯಾವಾಗ?
ನನ್ನ ಅಪ್ಪ ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನೀರು ಉಳಿಸ್ಕೊಡಿ, ಕೈ ಬಿಡ್ಬಿಡಿ ಪ್ಲೀಸ್. ಈಗ ಮನೇನು ಕೊಡಿ.
ನನ್ನ ಮಕ್ಕಳಿಗೋಸ್ಕರ ಆದರೂ ಪ್ಲೀಸ್ ಹೆಲ್ಪ್ ಮಾಡಿ, ನಮಗೆ ಸಹಾಯ ಮಾಡಿ. ನಿಮ್ಮ ಹತ್ರ ಭಿಕ್ಷೆ ಬೇಡಿ ಕೇಳ್ತಾ ಇದ್ದೀವಿ ನಾವು. ನನ್ನ ಗಂಡನ ಪ್ರಾಣನ ಉಳಿಸ್ಕೊಡಿ, ನನ್ನ ಮಕ್ಕಳಿಗೆ ತಂದೆಯಾಗಿ ಉಳಿಸ್ಕೊಡಿ.
ಆತ್ಮೀಯ ಸಹೋದರರೇ, ಒಂದಿಡೀ ಊರೇ ಕೊಡಗು ಜಿಲ್ಲೆಯ ಕೊಡಗರಹಳ್ಳಿ ಎಂಬ ಪ್ರದೇಶದಲ್ಲಿರುವ ಒಂದಿಡೀ ಊರೇ ನೋಡಿ, ಈ ಸಂದರ್ಭದಲ್ಲೂ ಕೂಡ ಕಾಫಿ ತೋಟಕ್ಕೆ ಹೋಗಿ ಕೂಲಿ ಕೆಲಸ ಮಾಡುವ ಈ ಊರಿನ ಬಡವರಾದ ಎಲ್ಲರೂ ಕೂಡ ಜಾತಿ, ಮತ, ವರ್ಣ, ವರ್ಗ, ಪಕ್ಷ, ಪಂಥ ಎಲ್ಲ ಮರೆತು ಒಂದು ಜೀವಕ್ಕೆ ಬೇಕಾಗಿ ಈ ಮಗುವಿನ ಈ ಈ ಈ ಎರಡು ಮಕ್ಕಳ ಕಣ್ಣೀರು ನೋಡಿ. ಆತ್ಮೀಯ ಸಹೋದರರೇ, ಈ ಮಕ್ಕಳ ಕಣ್ಣೀರಿಗೆ ನೀವೆಲ್ಲರೂ ಸ್ಪಂದಿಸಬೇಕು. ಈ ಮಕ್ಕಳ ತಂದೆಯ ಜೀವ ಬದುಕಿಸಲು ನಿಮ್ಮೊಂದಿಗೆ ಒಂದಿಡೀ ಊರನ್ನೇ ಸಾಕ್ಷಿಪಡಿಸಿ ನಿಮ್ಮೊಂದಿಗೆ ಸಹಾಯ ಕೇಳ್ತಾ ಇದ್ದೇವೆ.
ನನ್ನ ಹೆಸರು ಗಣೇಶ್ ಅಂತೇಳಿ. ನಮ್ಮಮ್ಮ ಕೂಲಿ ಕೆಲಸ ಹೋಗೋದು. ಪ್ಲೀಸ್ ನಮ್ಮ ನಮ್ಮಪ್ಪನ ಉಳಿಸಿಕೊಡಿ. ನಮ್ಮ ನಮಗೆ ಇವ್ರನ್ನ ಬಿಟ್ಟರೆ ಯಾರಿಲ್ಲ, ಪ್ಲೀಸ್ ಉಳಿಸಿಕೊಡಿ.
ಆತ್ಮೀಯರೇ, ಹೃದಯ ನೋವಿನೊಂದಿಗೆ ಅಲ್ಲದೆ ಈ ದೃಶ್ಯವನ್ನು ನೋಡಲು ಯಾರಿಂದ ಕೂಡ ಸಾಧ್ಯವಿಲ್ಲ. ತನ್ನ ತಂದೆಯ ಜೀವ ಬದುಕಿಸಲು ಕಣ್ಣೀರೊಂದಿಗೆ ನಮ್ಮ ಮುಂದೆ ಸಹಾಯ ಕೇಳ್ತಾ ಇರುವ ಅರ್ಚನಾ ಎಂಬ ಕೊಡಗು ಜಿಲ್ಲೆಯ ಸುಂಟಿಕೊಪ್ಪ ಕೊಡಗರಹಳ್ಳಿ ಎಂಬ ಪ್ರದೇಶದಲ್ಲಿ ವಾಸವಿರುವ ಕುಮಾರ್ ಎಂಬ ಈ ಸಹೋದರನ ಈ ಜೀವ ಬದುಕಿಸಲು, ಈ ಹೆಣ್ಣು ಮಗಳ ತಂದೆಯ ಜೀವ ಬದುಕಿಸಲು ದಯವಿಟ್ಟು ಈ ವಿಡಿಯೋ ನೀವಾದಷ್ಟು ಶೇರ್ ಮಾಡಬೇಕು. ಅತ್ಯಂತ ಎಮರ್ಜೆನ್ಸಿ ಆದ, ಅತ್ಯಂತ ತುರ್ತಾದ ಒಂದು ವಿಡಿಯೋ ಆಗಿದೆ. ಎರಡು ಕಿಡ್ನಿ ವೈಫಲ್ಯಗೊಂಡು ಡಯಾಲಿಸಿಸ್. ಹೃದಯಾಂತರದ ನಮಸ್ಕಾರ ಆತ್ಮೀಯರೇ, ದಯವಿಟ್ಟು ಈ ವಿಡಿಯೋ ಯಾರು ಕೂಡ ನಿರ್ಲಕ್ಷಿಸಬೇಡಿ. ನಿಮ್ಮ ಅಮೂಲ್ಯವಾದ ಸಮಯದಿಂದ ಒಂದೆರಡೇ ಎರಡು ನಿಮಿಷ ನೀವೆಲ್ಲರೂ ಕೇಳಬೇಕು. ಆ ಹೆಣ್ಣು ಮಗಳ ಕಣ್ಣೀರು ನೀವು ನೋಡಿದ್ರಲ್ಲ, ತನ್ನ ತಂದೆಯ ಜೀವ ಬದುಕಿಸಲು ನಮ್ಮೊಂದಿಗೆ ಸಹಾಯ ಹಸ್ತವನ್ನು ಅಂಗಲಾಚಿ ಕೇಳ್ತಾ ಇದ್ದಾಳೆ. ಕೊಡಗು ಜಿಲ್ಲೆಯ ಸುಂಟಿಕೊಪ್ಪ ಕೊಡಗರಹಳ್ಳಿ ಎಂಬ ಪ್ರದೇಶದಲ್ಲಿರುವ ಕುಮಾರ್ ಎಂಬ ಈ ಸಹೋದರ ಮನೆಯಲ್ಲಿ ನಾನಿದ್ದೇನೆ. ಆತ್ಮೀಯ ಸಹೋದರರೇ, ಎರಡು ಕಿಡ್ನಿ ವೈಫಲ್ಯಗೊಂಡ ಕೈಗಳನ್ನೊಮ್ಮೆ ನೋಡಿ, ಸ್ವಲ್ಪ ಕೈ ತೋರಿಸಿ ನಿಮ್ಗೆ. ಈ ಕೈಗಳನ್ನೊಮ್ಮೆ ನೋಡಿ ಆತ್ಮೀಯ ಸಹೋದರರೇ, ಡಯಾಲಿಸಿಸ್ ಮಾಡುತ್ತಾ ಜೀವನ ಮುನ್ನುಗ್ಗಿಸುತ್ತಿರುವಂತಹ ಈ ಯುವಕ ಆದಷ್ಟು ಬೇಗ ಕಿಡ್ನಿಯ ಶಸ್ತ್ರಕ್ರಿಯೆ ನಡೆಯಲಿಲ್ಲ ಅಂತ ಹೇಳಿದ್ರೆ, ಕಿಡ್ನಿಯ ಮರುಜೋಡಣೆ ನಡೆಯಲಿಲ್ಲ ಅಂತ ಹೇಳಿದ್ರೆ ಜೀವಕ್ಕೆ ಅಪಘಾತ. ಅದಕ್ಕೆ ಬೇಕಾಗಿದ್ದು ಹದಿನೈದು ಲಕ್ಷ ರೂಪಾಯಿ ಆಗಿದೆ. ದಯವಿಟ್ಟು ಆತ್ಮೀಯ ಸಹೋದರ, ಯಾರು ಕೂಡ ಅವಗಣಿಸಬೇಡಿ. ಆ ಹೆಣ್ಣು ಮಗಳ ಮಾತು ಕೇಳಿದ್ರಲ್ಲ, ಇದಕ್ಕಿಂತ ಹೆಚ್ಚಾಗಿ ನಾನು ವಿವರಿಸುವ ಅವಶ್ಯಕತೆ ಇಲ್ಲ. ತನ್ನ ತಂದೆಯ ಜೀವ ಬದುಕಿಸಲು ನಮ್ಮೊಂದಿಗೆ ಕಣ್ಣೀರೊಂದಿಗೆ ಸಹಾಯ ಕೇಳ್ತಾ ಇರುವಂತಹ ಈ ಕುಟುಂಬಕ್ಕೆ ನಾವಲ್ಲದೆ ನೆರವಾಗಲು ಯಾರೂ ಇಲ್ಲ. ಜಯ ಆತ್ಮೀಯ ಸಹೋದರರೇ, ದಯವಿಲ್ಲದ ಧರ್ಮ ಯಾವುದಯ್ಯ? ದೇವೇ ಬೇಕು ಸಕಲ ಜೀವಿಗಳೆಲ್ಲೆಡೆ, ದೇವೇ ಧರ್ಮದ ಮೂಲವಯ್ಯ. ಸರ್ವ ಧರ್ಮಗಳ ಪ್ರತಿಪಾದನೆ ದಯೆ ಮತ್ತು ಕರುಣೆಯಾಗಿದೆ. ಆಸ್ಪತ್ರೆ ಎಲ್ಲ ದಾಖಲಾತಿ ಇದೆ. ಒಂದಿಡೀ ಊರೇ, ಊರಿನ ಎಲ್ಲರೂ ಕೂಡ ಹೊರಗೆ ನಿಂತಿದ್ದಾರೆ. ಪಂಚಾಯತಿಯವರು, ದೇವಸ್ಥಾನ ಸಮಿತಿಯವರು, ಮಸೀದಿ ಸಮಿತಿಯವರೆಲ್ಲ ನಿಂತಿದ್ದಾರೆ. ಈ ಊರಿನ ಎಲ್ಲರೂ ನೋಡಿ, ಜಾತಿ ಮತ ವರ್ಣ ವರ್ಗ ಭೇದವಿಲ್ಲದೆ ಮನುಷ್ಯತ್ವದ ದೊಡ್ಡ ಮಹಾ ಸಂದೇಶವನ್ನು ಈ ಊರು ಯಾವತ್ತೂ ಕೂಡ ಶೇರ್ ಮಾಡಬೇಕು, ಸಹಾಯ ಮಾಡಬೇಕು.
ಸಾರ್ತಾ ಇದೆ.
ಈ ಮಕ್ಕಳ ತಂದೆಯ ಜೀವ ಬದುಕಿಸಲು ಈ ಸಹೋದರಿ.
ಆತ್ಮೀಯರೇ, ನಾನು ಅರುಣ್ ಕುಮಾರ್ ಅಂತ. ನಾವಿಲ್ಲಿ ಕುಂದ್ರಬೆಟ್ಟ ಚಾಮುಂಡೇಶ್ವರಿ ದೇವಸ್ಥಾನದ ಕಾರ್ಯದರ್ಶಿ ಕಾರ್ಯದರ್ಶಿಯಾಗಿರುತ್ತೇನೆ. ನಮ್ಮ ಗ್ರಾಮದಲ್ಲಿರುವ ಈ ಕುಮಾರ್ ಎಂಬುವರು ಕಿಡ್ನಿ ವೈಫಲ್ಯದಿಂದ ಸುಮಾರು ವರ್ಷಗಳಿಂದ ಬಳಲುತ್ತಿದ್ದಾರೆ. ಅವರಿಗೆ ಕಿಡ್ನಿ ಕಸಿ ಮಾಡಬೇಕಾಗಿರುವುದರಿಂದ ಹದಿನೈದು ಲಕ್ಷ ಖರ್ಚಿದೆ. ಆದ್ದರಿಂದ ತಾವುಗಳೆಲ್ಲರೊಂದು ಕೈ ಜೋಡಿಸಬೇಕು. ಯಾಕೆಂದರೆ ನಾವು.
ಎಲ್ಲರಿಗೂ ನಮಸ್ತೆ. ನಾನು ಸುಂಟಿಕೊಪ್ಪ ಪಕ್ಕದಲ್ಲಿರುವ ಕೊಡಗರಳ್ಳಿಯ ಗ್ರಾ- ಗ್ರಾಮದಲ್ಲಿರೋದು. ನಮ್ಮ ಮನೆ ಪಕ್ಕದಲ್ಲಿರುವಂತಹ ಕುಮಾರನವರಿಗೆ ಕಿಡ್ನಿ ವೈಫಲ್ಯದಿಂದ ಸುಮಾರು ದಿನದಿಂದ ತೊಂದರೆಯಲ್ಲಿದ್ದಾರೆ. ಹಾಗೂ ಅವರು ತುಂಬಾ ಕಡು ಬಡವರಾಗಿರೋದ್ರಿಂದ ಅವರಿಗೆ ತುಂಬಾ ಕಷ್ಟದಲ್ಲಿದ್ದಾರೆ. ಹದಿನೈದು ಲಕ್ಷದ ಅಮೌಂಟ್ ಬೇಕಾಗಿರೋದ್ರಿಂದ ನಾವು ಎಲ್ಲಾ ಪ್ರಯತ್ನ ಪಟ್ಟು ಆದರೂ ನಮ್ಮ ಕೈಯಿಂದ ಆಗಲಿಲ್ಲ. ಈಗ ನಾವು ಈ ಸೇವ್ the dreams ಎಂಬ ಒಂದು ಸಂಸ್ಥೆಯ ಮುಖಾಂತರ ನಿಮ್ಮಲ್ಲಿ ನಾವು ಬೇಡಿಕೊಳ್ಳುತ್ತ ಬೇಡಿಕೊಳ್ಳುತ್ತಾ ಇದ್ದೇವೆ. ಯಾಕೆಂದರೆ ಸುಮಾರು ಕಡೆ ಆಯ್ತು, ಎಲ್ಲ ಹೋಗಿ ಬಂದ್ರು, ಹಾಸ್ಪಿಟ್ಲ್ ಎಲ್ಲ ಹೋದ್ರು, ಅವ್ರಿಗೆ ಅಮೌಂಟ್ ಸೇರಿಸ್ಲಿಕ್ಕೆ ಆಗ್ಲಿಲ್ಲ. ಆದ್ರಿಂದ ಈ ಡಿಸ್ಪ್ಲೇಲಿ ಬರೋ ಬರುವಂತಹ ಅವ್ರದ್ದು ಅಕೌಂಟ್ ನಂಬರ್ ಕಾಣಿಸ್ತಾ ಇರುತ್ತೆ. ದಯವಿಟ್ಟು ನಿಮಗೆ ಆಗುವಂತಹ ಅಮೌಂಟ್ ನೂರಾದ್ರೂ ನೂರು, ಐವತ್ತಾದ್ರೂ ಐವತ್ತು, ಐನೂರಾದ್ರೂ ಐನೂರು, ಕೈಯಲ್ಲಿ ಸ- ಆಗುವ ಅಮೌಂಟ್ ಅನ್ನು ಕಳಿಸಿ ಅವರ ಕುಟುಂಬಕ್ಕೆ ಒಂದು ಹೆಲ್ಪ್ ಮಾಡಿ ಅಂತ ನಿಮ್ಮ ಹತ್ರ ನಾವು ಕೇಳ್ಕೊಳ್ತಾ ಇದ್ದೀವಿ. ಯಾಕೆಂದ್ರೆ ಆ ಮಕ್ಕಳದು ಕಣ್ಣೀರು ನೋಡೋಕ್ಕಾಗಲ್ಲ, ಪಾಪ ಹೆಂಗಸು ತೋಟ ಕೆಲಸಕ್ಕೆ ಹೋಗಿ ಬಂದು ಎಲ್ಲ ಅವ್ರ ಮನೆದ ಎಲ್ಲ ವ್ಯವಸ್ಥೆಗಳು ಅವರೇ ಒಬ್ಬರೇ ನಿಭಾಯಿಸಬೇಕು. ಅವರಿಗೂ ಪಾಪ ಕೆಲಸಕ್ಕೆ ಹೋಗೋಕ್ಕಾಗಲ್ಲ, ಅವ್ರ ಮನೇಲೇ ಇರೋದ್ರಿಂದ ದಯವಿಟ್ಟು ನಿಮಗೆ ಆಗಷ್ಟು ಸಹಾಯ ಮಾಡಿ. ಡಿಸ್ಪ್ಲೇಯಲ್ಲಿ ಕಾಣಿಸ್ತಾ ಇರ್ಬೋದು Google Pay, PhonePe number, account number ಬರುತ್ತಾ ಇರ್ತದೆ. ಆ ದಯವಿಟ್ಟು ನಿಮ್ಮ ಕೈಯಲ್ಲಿ ಆಗ ಐವತ್ತು ರೂಪಾಯಿ ಇದ್ರೆ ಐವತ್ತು ರೂಪಾಯಿ ಹಾಕಿ ನಮಗೆ ಸಹಕರಿಸಿ ಅಂತ ನಾವು ಬೇಡ್ಕೊಳ್ತಾ ಇದ್ದೀವಿ.